ವಿರಾಟ ಹಿಂದೂ ಸಮಾವೇಶ ಪಾಶ್ಚಾಪುರ ಹೋಬಳಿ. ಇದೇ ಫೆಬ್ರವರಿ ಎಂಟು ರವಿವಾರದಂದು ವಿರಾಟ ಹಿಂದೂ ಸಮಾವೇಶ ಆಯೋಜನೆ ಮಾಡಲಾಗಿದೆ. ಕಾರಣ ಏನಂದರೆ, ಪಾಶ್ಚಾಪುರದ ಸುತ್ತಮುತ್ತಲಿನ ಗ್ರಾಮದ ಸಮಸ್ತ ಹಿಂದೂ ಬಾಂಧವರು ಈ ಸಮ್ಮೇಳನಕ್ಕೆ ಆಗಮಿಸಬೇಕು. ಸ್ಥಳ ಹುಕ್ಕೇರಿ ತಾಲೂಕಿನ ಪಾಶ್ಚಾಪುರ ಗ್ರಾಮದ ಶ್ರೀ ಅಂಬಾಭವಾನಿ ದೇವಸ್ಥಾನದ ಹತ್ತಿರ. ಇಲ್ಲಿ ನಾವು ಪಕ್ಷಾತೀತವಾಗಿ ಜಾತಿ, ಮತ, ಪಂಥದ ಬೇಲಿಯನ್ನು ದಾಟಿ ನಾವೆಲ್ಲ ಹಿಂದೂ, ನಾವೆಲ್ಲ ಬಂಧು, ನಾವೆಲ್ಲ ಒಂದು ಎನ್ನುವ ಧ್ಯೇಯ ಮಾರ್ಗದಲ್ಲಿ ಸದೃಢ ಸಮಾಜವನ್ನು ಕಟ್ಟೋಣ ಎನ್ನುವ ಸಂಕಲ್ಪ ಮಾಡೋಣ. ಭಾರತ ಮಾತಾ ಕಿ ಜೈ. ವರದಿ ನಿಲೇಶ್ ಜಗಜಂಪಿ, ಹಲೋ ಹುಕ್ಕೇರಿ ನ್ಯೂಸ್, ಹುಕ್ಕೇರಿ.
ನಮಸ್ಕಾರಗಳು. ಬರುವ ಫೆಬ್ರವರಿ ತಿಂಗಳ ಎಂಟನೇ ತಾರೀಕು ಪಾಶ್ಚಾಪುರ್ ಹೋಬಳಿ ಮಟ್ಟದ ಬೃಹತ್ ಹಿಂದೂ ಸಮಾವೇಶವನ್ನು ಪಾಶ್ಚಾಪುರ್ ಗ್ರಾಮದಲ್ಲಿ ಅದ್ಧೂರಿಯಾಗಿ ನೆರವೇರಿಸಲು ನಿರ್ಧರಿಸಲಾಗಿದೆ. ಈ ಹಿಂದೂ ಸಮಾವೇಶ ಹಿಂದೂ ಜಾಗೃತಿಗೋಸ್ಕರ, ಹಿಂದೂ ಒಗ್ಗಟ್ಟಿನಗೋಸ್ಕರ, ಹಿಂದೂ ಎಲ್ಲರೂ ಒಂದೇ ಅನ್ನುವ ಒಂದು ಭಾವದಿಂದ ಜಾತಿ, ಮತ, ಬನ್ ಪಂಥ, ಪಕ್ಷಗಳನ್ನು ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲ ಹಿಂದೂಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಯಾಗಿ ಮಾಡಿಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಪಾಶ್ಚಾಪುರ ಗ್ರಾಮದಲ್ಲಿ ನಡೀತಕ್ಕಂಥ ಹಿಂದೂ ಸಮಾವೇಶದಲ್ಲಿ ವಿಶೇಷವಾಗಿ ಕುಂಭಮೇಳ ಮತ್ತು ಶೋಭಾಯಾತ್ರೆಯೊಂದಿಗೆ ಪ್ರಾರಂಭವಾಗ್ತದೆ. ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಆಲೂರವ ದೇವಸ್ಥಾನದಿಂದ ಶೋಭಾಯಾತ್ರೆ ಪ್ರಾರಂಭವಾಗಿ ಐದು ಮೂವತ್ತರವರೆಗೆ ಬಂದು ವೇದಿಕೆ ತಲುಪುವ ಒಂದು ಸಂಭವ ಇರುತ್ತದೆ. ವೇದಿಕೆ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಜಗದ್ಗುರು ಶ್ರೀ ಸ- ಸದಾಶಿವಾನಂದ ಮಹಾಸ್ವಾಮಿಗಳು, ಜಗದ್ಗುರು ಶ್ರೀ ಶಿವಾನಂದ ಬೃಹನ್ಮಠ ಗದಗ್, ವಿಶ್ವಾರಾಧ್ಯ ಶಿವಾಚಾರ್ಯ ಸ್ವಾಮಿ ಮಹಾಸ್ವಾಮಿಗಳು, ಸಂಸ್ಥಾನ ಹಿರೇಮಠ ಪಾಶ್ಚಾಪುರ, ಪರಮ ಪೂಜ್ಯ ಶ್ರೀ ಕಾಶಿನಾಥ್ ಮಹಾಸ್ವಾಮಿಗಳು, ವಿರಕ್ತ ಮಠ ಗೋಡಗೇರಿ, ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು, ಗವಿಸಿದ್ದೇಶ್ವರ ಮಠ ಬಸ್ಸಾಪುರ. ಈ ನಮ್ಮ ಹೋಬಳಿಯಲ್ಲಿ ಬರ್ತಕ್ಕಂಥ ಈ ಸ್ವಾಮೀಜಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಅದೇ ರೀತಿ ಈ ಒಂದು ಸಮ್ಮೇಳನದಲ್ಲಿ ಬೆಂಗಳೂರಿನಿಂದ ನೃತ್ಯ ರೂಪಕವಾಗಿ ಡಾಕ್ಟರ್ ಕೌಶಲ್ಯ ನಿವಾಸ್ ಎಂ ಎಸ್ ನಾಟ್ಯಕ್ಷೇತ್ರ ಬೆಂಗಳೂರಿನಿಂದ ನೃತ್ಯ ರೂಪಕ ರಾಮಪ್ರಿಯ ತುಳಸಿದಾಸ್, ಇದರಲ್ಲಿ ಹನುಮಾನ್ ಚಾಲೀಸ ನೃತ್ಯ ರೂಪಕದಲ್ಲಿ ಬರ್ತಾ ಇದೆ. ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಅದೇ ಒಂದು ವೇದಿಕೆಯಲ್ಲಿ ನಾವು ಅವರು ಪ್ರಸ್ತುತಪಡಿಸ್ತಾ ಇದ್ದಾರೆ. ಮುಖ್ಯ ವಕ್ತಾರರಾಗಿ ಶ್ರೀ ಸಂಜಯ್ ನಾಯ್ಕ್, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಜಿಲ್ಲಾ ಬೌದ್ಧಿಕ ಪ್ರಮುಖರು, ಸಹ ಪ್ರಬಂಧಕರಾಗಿ ಶ್ರೀ ಗಜಾನನ್ ವಾಗುಲೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರು, ಇವರು ಭಾಗವಹಿಸ್ತಾ ಇದ್ದಾರೆ.
ಈ ಹೆಚ್ ಅದ್- ತದನಂತರ ಶೋಭಾಯಾತ್ರೆ ಮುಗಿದ ತಕ್ಷಣ ಅಲ್ಪೋಪಹಾರದ ವ್ಯವಸ್ಥೆ ಮಾಡಲಾಗಿದೆ. ಪೂರ್ತಿ ವೇದಿಕೆ ಕಾರ್ಯಕ್ರಮ ಮುಗಿದ ನಂತರ ರಾತ್ರಿ ಒಂಬತ್ತು ಗಂಟೆಗೆ ಮಹಾಪ್ರಸಾದವಿರುತ್ತದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಹೋಬಳಿ ಮಟ್ಟದ ಎಲ್ಲ ಜನರು ಇತರ ಹೋಬಳಿ ಮಟ್ಟದಿಂದಲೂ ಸಹ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ. ನಮಸ್ಕಾರಗಳು.